ಇದೇನು ಮಂತವ್ ಯಾರು ಕಾಣ್ತಲ್ಲ, ಎಲ್ಲ ಎಲ್ಲಿ ಹಾಳು ಬಿದ್ದೋದ್ರು ಕಾಣೆ. ಈ ಕಾಗೆ ಮುತ್ಕಿ ಎಲ್ಲಿ ಹೋದ್ಲು ಕಾಣೆ. ಯಾವಾಗಲೂ ಕಾ ಬಾಗ್ಲಾಗೆ ಕೂತ್ಕೊಳ್ಳೋಳು, ಇವತ್ತೆಲ್ಲ ಒಳಗೆ ಹೋಗ್ಬಿಟ್ಟೋಳೆ. ಕರಿತೀನಿ ಕರಿತೀನಿ. ಅಜ್ಜಮ್ಮ ಅಜ್ಜಮ್ಮ, ಓಸಿ ನಾಟಕ ಆಡಿರಯ್ಯ, ಈ ಅಜ್ಜಮ್ಮಂತ ವರ್ಕೌಟ್ ಆಗೋದು ಇಲ್ಲ ಅಂದರೆ ನಾಟಕ ಆಡ್ತೀನಿ ಅಂತ ಗೊತ್ತಾಗ್ಬಿಡ್ತದೆ. ಹ್ಞೂ ಅಜ್ಜಮ್ಮ ಅಜ್ಜಮ್ಮ, ಏನು ಮಾಡ್ತಾ ಇದ್ದೀರಾ? ಯಾರು ಕಾಣ್ತಾ ಇಲ್ವಲ್ಲ?
ಏನಪ್ಪ ಏನಪ್ಪ ಮಂಜ, ಸುಮ್ನೆ ಹೋಗು ನಿಮ್ಮ ಮನೆಗೆ ನೀನು. ಸುಮ್ನೆ ನಮ್ಮ ಹೊಟ್ಟೆ ಉರ್ಸ್ಬೇಡಿ ಇಲ್ಲಿಗೆ ಬಂದು. ಹಾ, ನಮ್ಮ ಅತ್ತೆ ಕೈಗೆ ಸಿಗಾಕೊಂಡ್ರೆ ನೀನ್ ಸರಿಯಾಗಿ ಮರ್ಯಾದೆ ಬಿಡಿಸ್ತದೆ. ಸರಿಯೇ, ಮುಂದಾಗಿ ಹೋಗಿ ನಿಮ್ಮ ಮನೆ ಸೇರ್ಕೊಂಡು ನೀನು.
ಯಾಕತೆ ಯಾಕೆ ಆಪಟಿ ನನ್ನ ಮ್ಯಾಲೆ ಕೋಪ ನಿಮಗೆ? ಹಾಂ, ನಮ್ಮ ಅಜ್ಜಮ್ಮ ಭಾರಿ ಒಳ್ಳೇದು, ನಮ್ಮ ಅಜ್ಜಮ್ಮ ನನಗೇನು ಅನ್ನಕ್ಕಿಲ್ಲ. ಇವಾಗ ಸುಸ್ತಾಗಿ ಬಂದಿದ್ದೀನಿ, ಮನೆಯಿಂದ ಆಚ್ಕೋಗು ಅಂತೆಲ್ಲತ್ತೆ ನೀನು. ನಿಮ್ಮ ಮಕ್ಕಳು ಅಂತ ಮೋಸ ಮಾಡ್ತಾವಳು ನನಗೆ. ಏನೋ ನಿಮ್ಮ ಮನೆಗಾನ ನೆಮ್ಮದಿಗಿರ್ಬೋದು ಅಂತ ಬಂದರೆ ನೀವು ಹಿಂಗೆ ಮಾಡ್ತೀರಲ್ಲ.
ಎಂತ ಮೋಸ? ನನ್ನ ಮಗಳು ಎಂತ ಮೋಸ ಮಾಡ್ತಾಳ ನಿಂಗೆ? ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಹಾ ನೋಡಪ್ಪ, ಸುಮ್ನೆ ನನಗೆ ಬೊಯ್ ನನಗೆ ಬೊಯ್ಯಕ್ಕೆಲ್ಲ ಯಾಕೆ ಬೊಯ್ದ ಅಭ್ಯಾಸ ಇಲ್ಲ, ಸರಿಯೇ? ಅನ್ಯಾವಾಗ ನಿನ್ ಕೈಲಿ ಬೊಯ್ಸ್ಕೊಬೇಡ ನೀನು. ಸುಮ್ನೆ ಹೋಗು, ನಮ್ಮ ಅತ್ತೆ ಕೈಗೆ ಸಿಗಕ್ಕೂ ಮುಂಚೆ ಮನೆ ಸೇರ್ಕೊ ನಡಿ. ಹ್ಮ್.
ಅಲ್ಗೆ ಹೋದ್ರೆ ನಿಮ್ಮ ಮಗಳು ಸುಮ್ಮನೆ ಬಿಡ್ತಾಳೆ, ಏನು ಹೊಡಿತಾಳೆ. ನಿಮ್ಮ ಮನೇಲಿ ಬಾಸ್ತಿ ಬಾಕ ಕೈ ಕೇಳ ಕೇಳಿ ನಾನು ಬಾಗುದ ಅಂತ ಹೇಳ್ತಾಳೆ. ನಿಮ್ಮ ಮಗಳು ಮಾರೋದೆಲ್ಲ ಸರಿ, ನಾನು ಮಾಡೋದೆಲ್ಲ ತಪ್ಪೇ.
ಏಯ್, ನೆಟ್ಟು ಮಾತಾಡ್ ನೀನು. ನನ್ನ ಮಗಳು ನಿನ್ಗೆ ಭಾಗ ಇಸ್ಕಮ್ಮ ನನ್ನ ಪಾಲಿಂದ ಅಂತ ಹೇಳಿದ್ಲೆ. ಆ, ನಾನ್ ನನ್ನ ಮಗಳಿಗೆ ಎಂತ ಬುದ್ಧಿ ಕಲ್ಸಿದಿ ಅಂತ ನಂಗೆ ಗೊತ್ತು, ನೀನ್ ಹೇಳ್ಬೇಕಾಗಿಲ್ಲ ನೀನು. ಹಾ, ನಿನ್ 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 ನಿಂದ ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋದ್ರೆ ಸರಿಗ. ಸುಮ್ನೆ ಯಾಕೆ ನನ್ನ ಕೈಲಿ ಬೈಸ್ಕತೆ ನೀನು? ಅಲೇ ಒಳಿಯ ಮನೆ ತೊಳಿಯ ಅನ್ನೋದೇ ನಿನ್ನ ಹೆಸರು ನೋಡೇ ಹೇಳಿರ್ಬೇಕು ನಿನ್ನಂತವನ್ನ. ಹ್ಮ್.
ಅಲ್ಲ, ಯಾಕೆ ನಮ್ಮ ಅತ್ತೆ ಹಿಂಗೆ ಮಾತಾಡ್ತಾಳಲ್ಲೇ? ದಿನ ಮಕ ಸಿಡ್ಸ್ಕೊಂಡು ಓಡಾಡೋಳು, ಇವತ್ತು ಬಾಯಿಗೆ ಬಂದಂಗೆ ಅಂತಾಳಲೆ. ಎಲ್ಲೋ ಏನೋ ಮಿಸ್ ಹೊಡಿತದಲೆ, ಏನಾಗಿರ್ಬೋದು? ಓ, ನಮ್ಮ ಅಜ್ಜಮ್ಮ ಸಪೋರ್ಟ್ ಕಿರ್ತಾಳೆ ಬಿಡು, ಯಾರು ಹೆಂಗಾರಿರುವ. ಅಲ್ಲ ಕಣತೆ, ಅಲ್ಲ ನನ್ನ ಮುಖ ನೋಡಿನೂ ನಿಮ್ಗೆ ಮನ್ಸು ಕರ್ಗಲ್ವಾ ಹೇಳಿ?
ಥು, ಇವನ್ಗೊಂದೀಟುವ ನಾಚಿಕೆ ಮಾನ ಮರುವಾದಿ ಏನೂ ಇಲ್ಲ ಬಿಡು. ಹ್ಮ್. ಅಲೇ ಅಂತ ಮೋಸ ಮಾಡಿ ಅಂತ ಅಂತ ಎಲ್ಲ ಸಿಗಾಕೊಂಡುವೆ ಹೆಂಗ ಆಡ್ತಾವ ನೀನು? ನಮ್ಮ ಅತ್ತೆ ಕೈ ಸಿಗಾಕೊಂಡ್ರೆ ನಮ್ಮ ಅತ್ತೆ ಸುಮ್ಮನ್ ಬಿಡ್ತದೆ ಇವನ್ನ. ಗ್ರಾಚಾರ ಬಿಡ್ಸೋಕೆ ಕೆಡ್ಕೊಂಡು ಏನಾರ ಮಾಡ್ಕೊಳ್ಳಿ ಬಾ, ನಾನು ಏಳೋ ಅಷ್ಟು ಹೊಳಿದೀನಿ, ಹಿಂಗೆ ನಾಟಕ ಆಡ್ಕೊಂಡು ನಿಂತ್ಕೊಳ್ಳಿ. ನಮ್ಮ ಅತ್ತೆ ಹಳೆ ಬರ್ಲು ತಕೊಂಬಂದೆ ಅವ್ನ ಮಕ್ಕ ಕೆರೆಯೋದು. ಹ್ಮ್, ಸುಮ್ಮನಂತೂ ಬಿಟ್ಟು ಕಳ್ಸಲ್ಲ ಅವನ್ನ. ಈ ಗೌರಿ ಅವ್ರ ಅತ್ತೆ ಬತ್ತೀನಿ ಬತ್ತೀನಿ ಅಂದವ್ರು ಇನ್ನ ಎಲ್ಲೂ ಎಲ್ಲಿ ಏನ್ ಮಾಡ್ತಾರೋ ಕಾಣೆ, ಬಂದ್ಲಿವಲ್ಲ ಏನ್ ಮಾಡನೀಗ? ಓಹೋ ಮಂಜೆ ಬಂದಪ್ಪ, ಬಾ ಒಳಗ್ ಬಾ, ಯಾಕೆ ಅಲ್ಲಿ ನಿಂತಿದ್ದಿ?
ಅಜ್ಜಮ್ಮ ಅಜ್ಜಮ್ಮ ಎಲ್ಲೋಗಿದ್ರಿ ನೀವು? ನಿಮ್ಮನ್ನ ಬಾಕ್ಲಲ್ಲಿ ನೀವು ಕಾಣ್ದಿರೋದಕ್ಕೆ ನನಗೆ ಒಸಿ ತಿಗ್ಲಕ್ಕೊಂಡಿರ್ಲಿಲ್ಲ. ಹ್ಞೂ, ನಾನು ಬಂದ ತಕ್ಷಣ ಪಾಪ ಬಾಕ್ಲಲ್ಲೇ ಕೂತಿರ್ತಿದ್ರಿ, ಇವತ್ತು ಕಾಣ್ಲೇ ಇಲ್ಲ ಒಳಗಿದ್ರೆ. ಅಜ್ಜಮ್ಮ, ಎಲೆ ತಗೊಂಬಂದಿದ್ದೀನಿ ನಿಮಗೆ ಸಂತೆಲಿ.
ಎಲ್ಲ ತಂದಿದ್ಯಾ? ಸಾರಿ ಸಾರಿ ಸಾರಿ. ಎಲ್ಲೋಗಿದ್ದಪ್ಪ? ಇವತ್ತು ಒತ್ತಿಲ್ಲ ಬಂದಿದ್ದಿ?
ಅಯ್ಯೋ, ಎಲ್ಲೋಗ್ಲಿ ಅಜ್ಜಮ್ಮ, ಅದೇ ಬದುಕು ಅದೇ ಬಾಳು. ಹ್ಞೂ, ಆ ಟೇಷನ್ ತಕೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ.
ಹೌದಾ, ಟೇಷನ್ ತಕ ಹೋಗಿದ್ದೆ? ಓ, ನಾನೇನೋ ಸೀರೆ ಅಂಗಡಿಗೋ ಪಾರೆ ಅಂಗಡಿಗೋ ಹೋಗಿದ್ದೆನೋ ಅನ್ಕೊಂಡೆ ಕಣಪ್ಪ.
ಅಗಳ ಇದೇನು ಈ ಕಾಗೆ ಮುಕ್ಕಿ ಏನೇನೋ ಮಾತಾಡ್ತಾಳಲೆ, ಎಲ್ಲನ ನೋಡ್ಗಿಟ್ಬಿಟ್ಲ ನಾನೇ ಸೀರೆ ಅಂಗಡಿ ತವಿದ್ದೆ.
ಯಾಕಳೆ ಅಂದ್ರೆ ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲಿ ಹೋಗಿದ್ರೆ ಎಲ್ಲನ ಸೀರೆ ಅಂಗಡಿ ತ ಪಾರೆ ಅಂಗಡಿ ತಕೆ?
ಆ ಸೀ ಸೀರೆ ಅಂಗಡಿ ತಕ? ಯಾವ ಸೀರೆ? ಯಾವ ಅಂಗಡಿ? ನಾನು ಹೋಗಿಲ್ವಲೆ. ನಾನು ಯಾಕೆ ಸೀರೆ ಅಂಗಡಿ ತಕ ಹೋಗನೆ? ಬೆಳಗ್ಗೆ ಹೊತ್ತು ಹೋಗಿ ಆಫೀಸ್ನಾಗ ಕೂತ್ಕೊಂಡ್ರೆ ಟೇಷನಾಗೆ ಇವಾಗಲೇ ಎದ್ದು ಬರ್ತಾ ಇದ್ರಿ. ಹ್ಞೂ, ಮಧ್ಯಾಹ್ನ ಊಟನೂ ಮಾಡಲಿಲ್ಲ, ಯಾಕೋ ಮನ್ಸಿಗೆ ಬೇಜಾರಾಗೋಯ್ತು. ನಮ್ಮ ಗೌರಿ ನಂಗೆ ಇಂಥ ಮೋಸ ಮಾಡ್ಬಿಟ್ಲಲೆ, ನನ್ನ ಮನೆಯಿಂದ ಆಚೆ ಕಟ್ಬಿಟ್ಲಲೆ, ಪಾಪ ನಿಮ್ಮಂಥ ದೇವ್ರಂತ ನಿಮ್ಮಂಥವ್ರನ್ನ ಹತ್ರನೇ ಆಸ್ತಿ ಭಾಗ ಕೇಳ್ಬಿಟ್ಲಲ್ಲ ಅಂತ ಎಲ್ಲ ಒಂದು ಕಡೆಯಿಂದ ತಲೆಗೆ ಬಂದ್ಬಿಟ್ಟು ನಂಗೆ ಕೆಲಸನೂ ಮಾಡೋಕ್ಕಾಗಲಿಲ್ಲ. ಬೆಳಗಿಂದ ಇವನು ತಿನ್ಲೂ ಇಲ್ಲ ಅಂತ ಯೋಚನೆ ಹತ್ಕೊಂಡ್ಬಿಟ್ಟಿತ್ತು ಕಣ ಅಜ್ಜಮ್ಮ ಅತ್ತೆ ನನಗೆ.
ಓ, ಹೌದಾ? ಯೋಚನೆ ಎತ್ಕೊಂಡ್ಬಿಟ್ಟಿತ್ತ ನಮ್ ಗೌರಿ ಭಾಗ ಕೇಳು ಅಂತ ಹೇಳಿದ್ಲ? ಆ ಒಂದ್ ನಿಮಿಷ ಇರು, ಬತ್ತೀನಿ ಬತ್ತೀನಿ.
ಅಜ್ಜಮ್ಮ ಬನ್ನಿ ಬನ್ನಿ, ಊಟ ಏನು ಹಾಕೊಂಬರ್ಬೇಡಿ, ಬನ್ನಿ ಬನ್ನಿ, ಆಮ್ಯಾಕಿಂದ ರಾತ್ರಿಗೆ ಒಂದೇ ಸರಿ ಊಟ ಮಾಡ್ಕೊತೀನಿ. ಪಾಪ ನಿಮ್ಗೆ ಯಾಕೆ ತೊಂದರೆ, ಬನ್ನಿ.
ಏ ಇಲ್ಲ, ಇದು ನಿಂತ್ಕೊಳಪ್ಪ, ನಿಂತ್ಕೊ ನಿಂತ್ಕೊ. ಆ, ನಿಂಗೆ ಪಾಪ ಹೊಟ್ಟೆ ಹಸ್ದಿರ್ಬೇಕು, ಸರಿ ಊಟ ಹಾಕೊಂಡ್ ಬರ್ತೀನಿ, ನಿಂತ್ಕೊಂಡಿರಲ್ಲೇ, ಎಲ್ಲಿ ಹೋಗ್ಬೇಡ, ನಿಂತ್ಕೊ ಪಾಪ. ಬೆಳಗಿಂದ ಉಂಡಿಲ್ಲ ಅಂತೆ, ಈಗ ಒಂದು ಸರಿ ಉಣ್ಕಳಿ ಅಂತೆ, ನಿಂತ್ಕೊಳಪ್ಪ ಅಲ್ಲಿ ನಿಂತ್ಕೊ. ಬಂದೆ ಬಂದೆ ಪಾಪ. ಮಗ ಕಸ ಗುಡ್ಸಿ ಬರ್ಲೆಲ್ಲ ಹಾಕಿದಿವ? ಆ ಕಡೆ ಹಾಕಿದೀನಿ ನೋಡ್ರತೆ, ಅಲ್ಲಿ ಆ ಗೋಡೆ ಬುಡ್ತಾಗೆ.
ಅಲ್ಲ, ಈ ಕಾಗೆ ಮುತ್ಕಿ ಯಾಕೆ ಕಸಿಂಬರ್ಲು ಕೇಳ್ತಾಳಲ್ಲ? ಅಯ್ಯೋ, ಏನು ಮಾಡ್ಬೇಕು ಅಂತವಳೆ? ಎಲ್ಲೋದ್ರೂ ಇಷ್ಟಿ ತೆಗಿಯಕ್ಕಿರ್ಬೇಕು. ಹಾಂ ಅಜ್ಜಮ್ಮ, ಊಟ ಹಾಕಪತ್ತೀನಿ ಅಂತ ಇದೇನೋ ಬರ್ಲು ತಕೊಂಬಂದಿದ್ದೀರಲ್ಲೇ.
ಅಯ್ಯೋ, ಊರೂರೆಲ್ಲ ಸುತ್ತಾಡಿ, ಆ ಪೇಟೆ ಬೀದಿ ಸುತ್ತಾಡಿ ಸೀರೆ ತಕೊಳಕ್ಕೆಲ್ಲ ಹೋಗಿದ್ದಲ್ಲಪ್ಪ. ಆ ಒಸಿ ಅಕ್ಕೆಯ ದೃಷ್ಟಿ ತೆಗ್ಯನಂತೆ, ತಿರುಗಿ ಕಡಿಕೆ ತೆಗಿತೀನಿ.
ಅಜ್ಜಮ್ಮ ಏನು ಮಾತಾಡ್ತಿದ್ದೀರ? ಯಾವ ಸೀರೆ, ಯಾವ ಪೇಟೆ, ಏನು ಏನು ಮಾಡ್ತಿದ್ದೀರಾ?
ಅವ್ವ ಕಳ್ಳನ್ ಮಗನೇ, ಏನ್ಲೆ ಏನ್ಲ ಅನ್ಕೊಂಡಿದ್ದೀನಿ ನನ್ನ? ನನ್ನ ಹೆಂಗ್ ಬೇಕಾರೆ ಯಾಮಾರ್ಸ್ಬೋದು ಇವಳನ್ನ, ಕಾಗೆ ಮುತ್ಕೆ ಅನ್ಕೊಂಡಿದ್ಯಾ? ಆ ಮುಂಡೆ ಮಗನ, ಇವತ್ತು ನಾನು ಬಿಡ್ತೀನಿ ಅನ್ಕೊಂಡಿದ್ದೀನಿ ನಿನ್ನ. ಆ ನಿಂತ್ಕೊ, ಇವತ್ತು ಇವತ್ತು ನಿನ್ ಗ್ರಾಚಾರ ಕೆಡ್ಸ್ಕೊಂಡ್ ಬಿಡ್ಸಿಲ್ಲ ಅಂತ ಕೇಳ್ಕೊ. ಆ ನಮ್ಮ ನಮ್ಮನ್ಗೆ ತೊಂದಿಕ್ಬಿಟ್ಟು ನನ್ನ ಮೊಮ್ಮಗಳ ಮೇಲೆ ಇಲ್ಲುದೇ ಅಪವಾದ ಹೊರಿಸ್ತೀಯ? ಆ ಕಿತ್ತೋದೋನೆ, ತಕೋ ಬಡ್ಡಿ ಮಗನೇ.
ಏಯ್ ಅಜಯ್, ಬುಡಜಿ ಬುಡಜಿ, ಯಾಕಜ್ಜಿ ಹೊಡಿತಾರ ನೀನು? ಅಲ್ಲೇ ನೋಡು ಅಜಯ್.
ಬಿಡ್ಬೇಕಾ? ತಕಲ್ಲ, ತಕೋ, ಆ ತಕೋ ತಕೋ. ಆ ಏನ್ ಅನ್ಕೊಂಡಿದ್ದೀನ ನೀನು? ಹೆಂಗ್ ಬೇಕಾರೆ ಯಾಮಾರ್ಸ್ಬೋದು ಈ ಮುದ್ಕಿ, ಆಸ್ತಿ ಹೊಡ್ಕೊಂಡು ಹೋಗ್ಬಿಡೋಣ ಒಸಿ ಅಂದ್ಬಿಟ್ಟು ನಮ್ಮ ನನ್ನ ಸೊಸೆಗೆ ತಂದಿಕ್ಕಿ, ನನ್ನ ಮಗನ್ಗೂ ನಂಗೂ ತಂದಿಕ್ಕಿ ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟಲು ಲೋಪ ನನ್ನ ಮಗನೆ, ಕಿತ್ತೋದ ಮಗನೆ. ತಕಲ್ಲ, ಏನ್ ಅನ್ಕೊಂಡಿದ್ದೀನ ನೀನು? ಏನ್ ಅನ್ಕೊಂಡಿದ್ದೀನ? ನನ್ನ ಮೊಮ್ಮಗಳ ಮೇಲೆ ಇಲ್ಲುದ್ದೇ ಅಪವಾದ ಹೊರ್ಸಿ ನನ್ನ ಮುಂದ್ಗಡೆ ನಿನ್ನ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ನೋಡ್ಕ. ತಕೋ ಮುಂಡೆ ಮಗನೆ. ಹಾ, ನಾನೇನ್ ಅನ್ಕೊಂಬಿಟ್ಟಿದ್ದಿಲ್ಲ ಈ ಕಾಳಮ್ಮ ಅಂದ್ರೆ ಏನೋ ಹೋಗ್ಲಿ ಪಾಪ, ನಮ್ಮ ಹೆಂಡೆ ತಪ್ಪಿರ್ಬೇಕು ಅಂತ ನಾನು ನೀನು ಇಸ್ಕೊಂಬಂದ್ರೆ ಆ ಸರಿಯಾಗಿ ಮಾಡ್ದಲ್ಲ ನೀನು. ಅಲ್ಲೇ ಅದು ಯಾವಳವಳು ಯಾವಳಲ್ಲ ಅವಳು ಜೊತೆಗೆ ಹಾಕೊಂಡು ಓಡಾಡ್ತಲ್ಲ, ನಿನ್ನ ಯೋಸ್ತಿಸಿಂದ ಕಾಯ್ಕೊಂಡಿದ್ದಲ್ಲ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ, ನಮ್ಮ ಹೆಣ್ಣಿನ ಜೀವನ ಹಾಳು ಮಾಡ್ಬೇಕು ಅಂತ. ಆ ನಮ್ಮ ಚಿಂದಂತ ಗೌರಿ ಮಡಿಕೊಂಡು ಆ ಮುಂಡೆ ಜೊತೆಗೆ ಸುತ್ತಿತ್ತಲ್ಲ ಕಿತ್ತೋದ್ ಮುಂಡೆ ಜೊತೆಗೆ, ಯಾವಳಲ್ಲ ಅವಳು? ಇನ್ನೊಂದ್ಸರಿ ಅವಳು ಜುಟ್ಟು ಇಟ್ಕೊಂಡು ಗುಂಜಾಡ್ತೀನಿ, ಅವಳನ್ನು ಸುಮ್ಮನೆ ಬಿಡಕ್ಕಿಲ್ಲ. ಆ ಎಂತ ಕಾಳು ಸಂಬಂಧ ಇಟ್ಕೊಂಡು ಥು, ಲೋಪ ನನ್ನ ಮಗನೇ, ನಾಚ್ಕಾಬೇಕು ಜನ್ಮಕ್ಕೆ.
ಅಜಯ್ ಬಿಡಜಿ, ನಿನ್ ಕೈ ಮುಗಿತಿ ಬಿಡಜಿ, ಕಾಲು ಹಿಡ್ಕೊತೀನಿ ಅಜ್ಜಿ, ಕಾಲು ಹಿಡ್ಕೊತೀನಿ ಬಿಡಜಿ. ಅಜ್ಜಿ ನಾನು ಸತ್ತೋಗ್ಬಿಡ್ತೀನಿ ಬಿಡಜಿ, ಬಿಡಜಿ ನನ್ನ.
ಸಾಯ ಸಾಯಿ, ಯಾಕೆ ಬದುಕಿರ್ಬೇಕು ನೀನು? ಸತ್ತೋಗು ನೀನು, ಸತ್ತೋಗಿ ಇವತ್ತೇ ಸತ್ತೋಗು ನೀನು. ಹಾ
ಅಜ್ಜಿ ಬಿಡಜ್ಜಿ, ಬಿಡಜ್ಜಿ, ನಿನ್ ಕೈ ಮುಗಿತೀನಿ. ಇನ್ ಯಾವತ್ತು ಇನ್ಯಾವತ್ತು ಗೌರಿಗೆ ಅನ್ಯಾಯ ಮಾಡಕ್ಕಿಲ್ಲ, ಇನ್ಯಾವತ್ತೂ ಏನೂ ತಪ್ಪು ಮಾಡಕ್ಕಿಲ್ಲ ಬಿಡಜ್ಜಿ.
ಅಲ್ಲ ಕಳೆ, ಪೊಲೀಸ್ ಆಗಿ ಇಂಥ ಬದುಕು ಮಾಡ್ತಲ್ಲ ನಿಂಗೆ, ನಿಂಗೆ ನಾಚಿಕೆ ಹಾಕಿಲ್ಲ ನಿನ್ ಜನ್ಮಕ್ಕೆ. ಥೂ, ನಿನ್ ಮಕ್ ಮುನ್ನಾಕ ಹೋಗು.
ಅತ್ತೆ ಅತ್ತೆ ನೀವನ ಏಳ್ರತೆ ಏಳ್ರತೆ ಅಜ್ಜಿ ಸಾಯಿಸ್ಬಿಡ್ತದೆ ನನ್ನ. ಇನ್ಯಾವತ್ತು ಏನು ತಪ್ಪು ಮಾಡಕ್ಕಿಲ್ಲ. ಗೌರಿ ಜೊತೆಗೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತೀನಿ. ಬಿಟ್ಬಿಡಕ್ಕೆ ಹೇಳ್ರತೆ ಅತ್ತೆ ಅತ್ತೆ.
ಬಿಡ್ಬೇಕಂದ್ಲೆ ಬಿಡ್ಬೇಕ ನಿನ್ನ, ಇವತ್ತು ಮಾತ್ರವ ನಿನ್ನ ಬಿಡಕ್ಕಿಲ್ಲ ಬಿಡು ನಾನು. ಹಾ, ನನ್ನ ಮಗನೇ ನನ್ನ ಮೊಮ್ಮಗಳಿಗೆ ಮೋಸ ಮಾಡ್ತೀನಿ ನೀನು, ಮೋಸ ಮಾಡ್ತೀನಿಲ್ಲ ನನ್ನ ನನ್ನ ಮೊಮ್ಮಗಳಿಗೆ. ಆ ಅವಳ ಮೇಲೆ ಇಲ್ಲದ ಸುಳ್ಳು ಸುಳ್ಳಪ್ಪವಾದ ಸುಳ್ಳಪ್ಪವಾದ ವಸ್ತಿಯ.
ಯವ್ವಾ ಯವ್ವಾ ಮೂತ್ಕೆ ಹೊಡಿತಾಳೆ, ನನ್ನ ಸಾಯಿಸ್ಬಿಡ್ತಾಳೆಲ್ಲ. ಓ ನೋಡಮ್ಮ, ಇವಾಗ ಬಿಡ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ.
ಅಯ್ಯಪ್ಪ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ ಹೋಗು. ಹಾಂ, ನೀನೇ ಪೊಲೀಸು ಕಳೆ, ಪೊಲೀಸ್ ನೀನು. ಅದು ಯಾವ ಸೀಮೆ ಪೊಲೀಸು, ಅದು ಯಾವ ನಿನ್ನ ಪೊಲೀಸ್ ಮಾಡಿನೋ ಅವನಿಗೆ ತಗೊಂಡು ಮೆಟ್ ಮೆಟ್ನಲ್ಲಿ ಹೊಡಿಬೇಕು. ಥೂ ಮುಂಡೆ ಮಗನೇ, ಹೋಗ ಹೋಗಿ ಸತ್ತೋಗಿಲ್ಲನೆ ಲೋಪ ನನ್ನ ಮಗನೇ. ನಮ್ಮ ಹುಡುಗಿ ಜೀವನವ ಹಾಳು ಮಾಡಕ್ಕೆ ಎಲ್ಲಿ ಕಾಯ್ಕೊಂಡು ಕೂತಿದ್ದೋ, ಎಲ್ಲಿ ಕಾಯ್ಕೊಂಡು ಕೂತಿದ್ದೋ.
ಅತ್ತೆ ಬುಡಿ ಬುಡತೆ, ಹೋಗ್ಲಿ ಹೋಗ್ಲಿ ಬುಡಿ.
ನೋಡು ನೋಡ್ತಿದ್ರೆ ಹಂಗೆಯಾ ಹಂಗೆಯಾ ಇಟ್ಕೊಂಡು ನಕ್ ಥಟ್ ಥಟ್ ಬಿಡೋಣ ಅನ್ಸ್ತದೆ. ಮೌ ಮೌ ಬಿಡಮ್ಮ ಬಿಡು, ಏನು ಮಾಡ್ತಾರ ನೀನು? ನನ್ನ ಮಗುಂಗೆ ಬರ್ಲು ತಕೊಂಡು ಹೊಡಿತಲ್ಲ ಮಾ, ಬಿಡಮ್ಮ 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 ನಮ್ಮ ಮಗುನ.
ಯವ್ವಾ ಯವ್ವಾ ಇವ ನನ್ನ ಸಾಯಿಸ್ಬಿಡ್ತಿದ್ಲು ಕಣವ, ನೀನೊಂದು ನಿಮಿಷ ಬರೋದು ಒತ್ತಾಗಿಟ್ಟವ ಬಂದಲ್ಲವ.
ಸುಮ್ಕಿರ್ಲ, ಅಲ್ಬಿಡ ಅಲ್ಬಿಡ ಸುಮ್ಕಿರು. ಅದೇನು ಗಂಡ್ಸು ಅಂತ ಹುಟ್ಟಿದ್ಯೋ, ಒದ ತಿನ್ಕೊಂಬಿದ್ದಾನೆ ಇಲ್ಲಿ. ಥೂ ನಿನ್ ಮಕ್ ಮಣ್ಣಾಕ ಹೋಗು. ಮೌ ಅಲ್ಲ ಕಣಮ್ಮ, ಮನೆ ಅಳಿಯುನ ಹಿಂಗೆ ಬರ್ಲು ತಕೊಂಡು ಹೊಡಿತಲ್ಲ ನೀನು. ಏನಮ್ಮ ಏನಮ್ಮ ಬಂದಿರೋದು ನಿಂಗೆ? ಏನೋ ಪಾಪ ನಾನೇ ನನ್ನ ಮಗ ತಪ್ಪು ಮಾಡು ಅನ್ಕೊಂಡು ನಿನ್ನ ನಿಮ್ಮ ಮಗಳನ್ನ ನಾನು ವಹಿಸ್ಕೊಂಡ್ ಬಂದಿತ್ತ ಇಂಥ ಕೆಲಸ ಮಾಡಿದ್ ನೀವು. ಹಾಂ, ನೀನ್ ಕಣಮ್ಮ ಬಾಯ್ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೇನ. ಹಾಂ, ಈ ನನ್ನ ಮಗಂಗೆ ಬರ್ಲಲ್ಲಿ ಹೊಡೆದಲ್ಲ, ಇವತ್ತು ತುಳು ಸಾಯಿಸ್ಬಿಡ್ತಿದೆ, ಏನೋ ಬಂದು ಉಳಿಸ್ಕೊಂಡಿದ್ಯಾ. ಏನಮ್ಮ ಏನು ಮಾಡೋ ನನ್ನ ಮಗ ತುಳು ಸಾಯ್ಸಂತದ, ಏನಮ್ಮ ಮಾಡಿರೋದು? ಆ ಹಿಂಗೆ ಒಂದು ಗಂಡ್ಸ್ನ ಕೆಳಗೆ ಕೆಡ್ಕೊಂಡು ಹಂಗೆ ಹೊಡಿತಲ್ಲ ನೀನು. ಆ ಬಿಟ್ಟಮ್ಮ, ಏನು ನೋಡ್ಕೊಂಡಿದ್ದೆ ನೀನು? ಅಳಿಯಲ್ವ ಇವನು? ಒಂಚೂರನ ಇದು ಬೇಡವೆ ಮಗಳು ಗಂಡ ಅಂತ.
ಏನ್ ಬಿತ್ತಮ್ಮ, ಅವ್ರು ಮಾಡಿದ್ ಸರಿಯೇ? ಆ, ನಿನ್ ಮಗ ಮಾಡಿದ್ ಸರಿಯೇ? ಯಾವಳನ್ನ ಜೊತೆಗೆ ಹಾಕೊಂಡು ಹಂಗೆ ಊರೂರ್ ಸುತ್ತನಲ್ಲ. ಆ, ನನ್ ಮಗಳು ಏನ್ ತಪ್ಪು ಮಾಡವಳೆ? ಅವಳ ಜೀವನವ ಹಿಂಗ ಹಾಳು ಮಾಡ್ತಾ ಬಿದ್ದವನಲ್ಲ, ಅದಕ್ಕೆ ನಮ್ಮ ಅತ್ತೆ ಮಾಡಿದಂಗ್ ಸರಿಯಾಗಿ. ಹ್ಮ್
ಅದಕ್ಕೆ ಬರ್ಲು ತಗೊಂಡು ಆ ಪಟಿ ಹೊಡಿಯದೆ? ಆ ಬರ್ಲು ತಗೊಂಡು ಹೊಡಿತೀರಲ್ಲ ನೀವು ನನ್ನ ಮಗುನೇ, ಅದು ಎಷ್ಟು ಧೈರ್ಯ ಆದ್ರೆ ಹೊಡಿತೀರ ನೀವು? ಬೇಡ ಬೇಡ, ನಿಮ್ಮ ಸಂಬಂಧವೇ ಬೇಡ ನನಗೆ. ಹಾಂ, ನನ್ನ ಮಗನ್ ಕರ್ಕೊಂಡು ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ, ಏನೋ ಹಾಂ ಮಾ ಏನೋ ಒಂದು ಮಾಡ್ಕೊಂಡವನವೇ, ಅದಕ್ಕೆ ಬರ್ಲು ತಗೊಂಡು ಹೊಡಿತೀರ ನನ್ನ ಮಗಂಗೆ ನೀವು? ಹಾಂ, ಹ್ಞೂ, ಆ ಹುಡುಗಿ ಜೊತೆಗೆ ಮದುವೆ ಮಾಡ್ಕೊತೀನಿ ನನ್ನ ಮಗುನೇ. ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಇಟ್ಕೊಳ್ಳಿ ನೀವು, ಸರಿಯೇ? ಹೋಯ್ತೀವಿ ನಾವು, ಬರಲ್ಲ ಮಗ, ಹೋಗೋಣ. ಯವ್ವ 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 ಯವ್ವ, ಬಿಡು, ನಿನ್ನ ನ್ಯಾಯವನ್ನು ನೆಚ್ಚಿದೆ ನಾನು. ಹ್ಞೂ, ನೀ ನಂಗೆ ನಾನು ತೊಳಗತ್ಕಲ್ವೇ ನಿನ್ನ ಮಗ ಇಂಥವನಾಗಿರೋದು? ಅಯ್ಯೋ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಹೋಗ್ರಿ ಹೋಗ್ರಿ ಹೋಗ್ರಿ. ಅದು ಎಲ್ಲಿಂದ ಗಂಟು ಬಿದ್ರು ನಮಗೆ, ನಮ್ಮ ಹುಡುಗಿ ಜೀವನವೇ ಹಾಳಾಗೋಯ್ತು. ಥೂ.
ಏಯ್ ಮುಚ್ಚಮ್ಮ ಬಾಯ ಸಾಕು. ಏನು ಏನಮ್ಮ ಹೊರಕತ್ತಿದ್ಯಾ? ಬಾಯಿ ಮುಚ್ಕೊಂಡಿರುವ. ಹ್ಞೂ ಏನು ನನ್ನ ಹತ್ರ ಎಲ್ಲ ಇಟ್ಕೊಬೇಡ ನೀನು ಇವನ್ನೆಲ್ಲ. ನೇ ನೀನು ಬಾಯಿ ಮುಚ್ಕೊಂಡು ತಿಕ್ಕ ಮುಚ್ಕೊಂಡು ನಡಿನೇ ನಮ್ಮ ಮನೆ ಬಾಕ್ಲಿಂದ ಆಚೆಗೆ. ನಮ್ಮ ಮನೆ ಬಾಕ್ಲಿಗೆ ಬಂದು ನನ್ನ ಹತ್ರನೇ ಮಾತಾಡ್ತಾಳಂಗೆ ಹೋಗ್ನೇ. ಅಯ್ಯೋ ಹೋಯ್ತೀನಿ ಬಿಡ್ನಿ, ನನ್ನ ಹತ್ರ ಇಟ್ಟು ಬಟ್ಟೆ ಇಲ್ಲ ಅಂತ ನಿಮ್ಮ ಮನೆ ಬಾಕ್ಲಿಗೆ ಬಂದಿಲ್ಲ. ಹ್ಞೂ ನನ್ನ ಮಗನ ಕರ್ಕೊಂಡು ಹೋಗ್ತೀನಿ.
ಅತ್ತೆ ಅತ್ತೆ ಸುಮ್ಮನಿರತ್ತೆ, ನೀವು ಸುಮ್ಮನಿರತ್ತೆ.
ಇಲ್ಲ ಯಾಕೋ ಇವಳಿಗೆ ಗಾಚಾರಕ್ಕೆ ಎದ್ರುಕೊಂಡಿರ್ಬೇಕು, ಬುಡ್ಸ್ತೀನಿ ಇವಳಿಗುವೆ. ಹಾಂ ಮಗಂಗೆ ಒಳ್ಳೆ ಬುದ್ಧಿ ಕಲ್ಸದ್ಬಿಟ್ಟು ಮೋದೆ ಮಾಡ್ತಾಳಂತ ಇನ್ನೊಂದೇ. ಥೋ ಮೋ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಹಾಂ ಏನು ಅವಳು ಇವಳು ಅಂತ ಮಾತಾಡೋದು ನೀನು? ಥೋ ನಿಮ್ಮ ಮನೆ ಸಂಬಂಧ ಮಾಡಿ ನಮ್ಮ ಜೀವನವೇ ಹಾಳಾಗೋಯ್ತು, ನನ್ನ ಮಗನ ಜೀವನವೇ ಹಾಳಾಗೋಯ್ತು. ಥೋ ಮತ್ತೆ ಇಲ್ಲಿ ಯಾಕೆ ನಿಂತಿದ್ಯಾ? ಇಲ್ಲಿ ಯಾಕೆ ನಿಂತಿದ್ಯಾ? ಮುಚ್ಕೊಂಡು ನಡಿ ಮನೆಯಿಂದ ಆಚೆಗೆ ನಡಿ, ನನ್ನ ಮನೆ ಬಾಕ್ಲಿಂದ ಆಚೆಗೆ. ನಾ ನಿಂತ ನಿಂತ ಬಂದಿಲ್ಲ. ಲೇ ಏನಕ್ಕೆ ಕಿಸ್ಕೊಂಡಿದ್ಯಾ? ನಡಿಲೆ ಹೋಗನೆ. ಆ ಮುಂಡೆ ಹಾಡ ಮಾತು ನೋಡ್ಲೆ, ಮಾತೆ ಹಂಗಾಡ್ತಾಳೆ. ಏಯ್ ಯಾವಳಿಗೆ ಮುಂಡೆ ಅಂತಾರೆ ನೀನು? ನೀನ್ ಕಡೆ ಮುಂಡೆ, ನಂಗೆ ಅಣ್ಣಿನ ಬತ್ಕೊನೆ, ಮುಚ್ಕೊಂಡು ನಡಿ ಆಚೆಗೆ ಹೋಗ್ನೇ. ನಿಮ್ಮ ಮನೆ ಬಾಕ್ಲು ಒಂದೇ ಎಲ್ಲ ಇರೋದು. ಹ್ಞೂ ನನ್ನ ಮಗ ಅದು ಯಾವ ಹುಡುಗಿ ನೆಚ್ಕೊಂಡನೋ ಅವಳಿಗೆ ಕೊಟ್ಟು ಮದುವೆ ಮಾಡ್ಕೊತೀನಿ ನನ್ನ ಮಗನೇ. ನಿನ್ನ ಮಗಳು ಬಾಳ್ ನೋಡ್ಕೊಳ್ಳಿ ಹೆಂಗಾತತಿ ಅಂತ. ನನ್ನ ಹತ್ರನೇ ಬತ್ತಾಳೆ ಮಾತಾಡಕ್ಕೆ. ಹಾಂ ಥೋ ನಿಮ್ಮ ಮನೆ ಬಾಕ್ಲಿಗೆ ಕಾಲಿಕ್ತೀವ ಇನ್ನ. ಅಯ್ಯೋ ತೊಲಗುನೆ, ನಿನ್ ನಿನ್ನಂತ ನಿನ್ನಂತ ಮಗುನ ಕಟ್ಕೊಂಡು ನನ್ನ ಮಗಳು ಭಾಳ ಅಷ್ಟಲ್ಲೈತೆ, ತೊಲಗು.
ಅಮ್ಮ ಮಗ ಬಾವ ಒಳಗ್ ಬಾ, ಒಳಗ್ ಬರವ, ಅಳ್ಬೇಡ ಕಣ್ ಬಾ, ಆಗಿದ್ದೆಲ್ಲ ಒಳ್ಳೇದು ಅನ್ಕೊಂಡು ಸುಮ್ಮನಿದ್ಬಿಡು ಮಗ, ಬರವ ಒಳಗ್ ಬಾ.
ಏ ಗೌರಿ ಸುಮ್ಕಿರವ, ಯಾಕತ್ತಿ ಒಳಗಡೆ ಸುಮ್ಕಿರುವ? ಹಾಂ ನನ್ನ ಮಗನ ಕಟ್ಕೊಂಬ ಬಾಳಕ್ಕಿಂತ ನಿಮ್ದಾಗ ನಮ್ಮ ಮನೆಗಿರುವಂತೆ. ಆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ ನೀನು. ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ. ಗಂಗಾ ಕರ್ಕನಡಿ ಮಗ, ಒಳಗೆ ಒಳಗೆ ಕರ್ಕನಡಿ.